ಇನ್ನು 1.5 ಗಳಿಗೆಯಲ್ಲಿ ಸರ್ವಮಂಗಳ ಕಾರ್ಕನಾದ ಮಂಗಳ ಗ್ರಹ ರಾಜಕುಮಾರಿಯ ಜಾತಕದಲ್ಲಿ 8ನೇ ಮನೆಯನ್ನು ಪ್ರವೇಶಿಸಲಿದ್ದಾನೆ. ಆದ್ದರಿಂದ ವೈಶಾಖ ಹುಣ್ಣಿಮೆಯ ಚಂದ್ರಗ್ರಹಣ ಕಳೆಯುವ ತನಕ ಕನ್ಯಾದಾನಕ್ಕೂ ಯುವರಾಜ್ಯಾಭಿಷೇಕಕ್ಕೂ ಶುಭ ಮುಹೂರ್ತವಿಲ್ಲ.
ಅಂದರೆ ಇನ್ನು 3 ಮಾಸ ರಾಜಕುಮಾರಿಯ ಕಲ್ಯಾಣ ಸಾಧ್ಯವಿಲ್ಲದ ಮಾತು.
ರಾಜಕುಮಾರಿ ಜಾತಕದಲ್ಲಿ ತಾನೇ 8ನೇ ಮನೆಗೆ ಮಂಗಳ ಗ್ರಹ ನುಗ್ಗೋದು.
ಹಾ,
ನನ್ನ ಜಾತಕದಲ್ಲಿ ನುಗ್ಗೋಕೆ ಜಾಗನೇ ಇಲ್ವಲ್ಲ.
ಜಾಗ ಏನೋ ಒಂದ್ ಸಣ್ಣ ಕಿಂಡಿನೂ ಇಲ್ಲ.
ಅಂದ್ರೆ
ಧಾರಾಳವಾಗಿ ಮದುವೆ ಆಗಬಹುದು.
ಉಂಟೆ ಉಂಟೆ, ವಧುವಿನ ಜಾತಕದಲ್ಲಿ ಏನೇ ಆಗುವುದಾದರೂ ವಧು ವರ ಇಬ್ಬರಿಗೂ ಹಾನಿಕರ ಮಾತ್ರವಲ್ಲದೆ ಇದು ಅರಮನೆಯ ಮಂಗಳ ಕಾರ್ಯವಾದ ಪ್ರಯುಕ್ತ ಇಡೀ ನಾಡಿಗೇ ಹಾನಿಕರ. ಈ ಕಾಲದಲ್ಲಿ ಕಲ್ಯಾಣ ಸಾಧ್ಯವೇ ಇಲ್ಲ.
ಯಾಕ್ರಿ ಸಾಧ್ಯವಿಲ್ಲ? ನಿಮ್ಮ ಕೆಲಸ ಏನು? ಮುಹೂರ್ತ ಹುಡ್ಕೋದು. ಒಳ್ಳೆ ಮುಹೂರ್ತ ಹುಡುಕಿ ಗಟ್ಟಿ ಮಾಡ್ಬಿಡಿ. ಆ ಮುಹೂರ್ತದಲ್ಲಿ ನನ್ನ ರಾಜ್ಕುಮಾರಿ ಮದುವೆ ಆಗೋ ತನಕ ರಾಜ್ಕುಮಾರಿ ಜಾತಕದಲ್ಲಿ 8ನೇ ಮನೆಗೆ ಆ ಮಂಗಳ ಗ್ರಹ ನುಗ್ದಿರೋ ಹಾಗೆ ನಾನ್ ನೋಡ್ಕೋತೀನಿ. ಏನಾ
ಇದು ಚೋದ್ಯದ ಮಾತು.
ಚೋದ್ಯವಲ್ಲ ಕುಚೋದ್ಯವಲ್ಲ.
ನೋಡ್ರಿ, ಇಲ್ಲಿ ನನ್ನ ಕೈಲಿ ಏನಿದೆ? ನಾನ್ ಏನ್ ಕೇಳಿದ್ರು ಕೊಡೋ ಪಟ್ಟದ ಕತ್ತಿ, ಶಿವ ಕೊಟ್ಟ ಕತ್ತಿ. ಈ ಕ್ಷಣ ಆ ಮಂಗಳ ಗ್ರಹ ಎಲ್ಲಿದ್ರು ನನ್ನ ರಾಜ್ಕುಮಾರಿ ಮದುವೆ ಆಗೋ ತನಕ ಅವನಲ್ಲೇ ಇರಬೇಕು. ಹಾಗೆ ಮಾಡ್ಬಿಡ್ತೀನಿ.
ಅದು ನಡೆದಿರುವ ಮಾತು.
ಯಾಕೆ ನಡೆಯೋದಿಲ್ಲ? ನಡೆಯೋ ಹಾಗೆ ನಾನು ಮಾಡ್ತೀನಿ. ಓಂ ನಮಃ ಶಿವಾಯ.
ಏನಾಯ್ತು ಪ್ರಿಯೆ?
ಅರಿತು ಅರಿಯದವನಂತೆ ನಟಿಸುವುದರಲ್ಲಿ ನಿನ್ನ ಬಿಟ್ಟರೆ ಬೇರೆ ಯಾರೂ ಇಲ್ಲ. ನಿನ್ನ ಮೊಂಡ ಭಕ್ತ ಖಡ್ಗವನ್ನೆಸೆದು ಮಂಗಳನನ್ನೇ ತುಡುಕಿದ್ದಾನೆ.
ಭಯಪಡಬೇಡ. ನನ್ನ ಮೊಂಡ ಭಕ್ತನ ಬುದ್ಧಿ ಬಲು ನಾಜೂಕು ಪಾರ್ವತಿ. ಜಗನ್ಮಾತಾ ಪಿತೃಗಳಾದ ನಮಗೆ ಇದೂ ಒಂದು ಮೋಜು.
ಪಶುಪತಿ,
ನಮೋ ನಮಃ ಯೋಗೇಶ್ವರ.
ಮಹಾರಾಜ, ಸಕಲ ಜೀವಜಂತುಗಳ ಹಿತಾಸಕ್ತಿಗಾಗಿ ಶಿವನನ್ನೇ ಮೆಚ್ಚಿಸಿ ಮಹಾಪ್ರಭಾವಶಾಲಿ ಎನಿಸಿರುವ ನಿನ್ನ ಅಳಿಯನಲ್ಲಿ ಮುಂದೊದಗಬಹುದಾದ ಭೀಕರ ದುರಂತವನ್ನು ತಪ್ಪಿಸು ಎಂದು ಕೋರಲು ಬಂದಿದ್ದೇವೆ. ವೀರರಾಮ, ಈ ಕ್ಷಣ ಖಡ್ಗವನ್ನು ಹಿಂದಕ್ಕೆ ಕರೆ, ಇಲ್ಲವೇ ಮಹಾ ದುರಂತ ತಪ್ಪದು.
ಸ್ವಂತ ಕಾರಣಕ್ಕಾಗಿ ಸೃಷ್ಟಿಯ ನಿಯಮವನ್ನೇ ಮುರಿಯಲೆತ್ನಿಸುವುದು ಆ ದೈವ ದೃಷ್ಟಿಯಲ್ಲಿ ಮಹಾಪರಾಧ.
ಗುರುಗಳ ಮಾತು ದೈವವಾಣಿ, ಅದನ್ನು ಮೀರತಕ್ಕದ್ದಲ್ಲ.
ಲೇ ರಾಮ, ಆತ್ರಗಾರನಿಗೆ ಬುದ್ಧಿಮಟ್ಟ ಅಂತ ಕೇಳಲಿಲ್ವೇನೋ? ನಿನ್ನೊಬ್ಬನ್ ಸುಖಕ್ಕೋಸ್ಕರ ಈ ಪ್ರಪಂಚನೇ ಬಲಿ ತಗೋತೀಯ? ನೀನ್ ಮಾಡಿದ್ದು ತಪ್ಪು ಅಂತ ಈ ಮುನಿಗಳ ಕಾಲ್ ಮೇಲೆ ಬಿದ್ದು ಆ ಕತ್ತಿನ ಹಿಂದಿಕ್ ಕರಿ.
ಲೋ ರಾಮ, ನಿನ್ ಶಕ್ತಿ ಕೊಟ್ಟ ಶಿವಂಗೆ ತಿರುಮಂತ್ರ ಹೂಡಿದ್ರೆ ನಾವ್ಯಾರು ಬದುಕಕ್ ಆಗಲ್ಲ ಮಗ.
ನಾನ್ ಶಿವನಿಗೆ ತಿರುಮಂತ್ರ ಹಾಕಿಲ್ಲ ಅಪ್ಪಾಜಿ. ನನ್ನ ಮದುವೆಲಿ ಅಮಂಗಳವಾಗಿ ಬಂದಲ್ಲ ಆ ಮಂಗಳ, ಅವನಿಗೆ ತಿರುಮಂತ್ರ ಹಾಕಿದ್ದೀನಿ.
ರಾಮ, ಇದ್ಯಾಕೋ ತರಲೆ ಮೇಲೆ ತರಲೆ ಆಗೋತ್ ಕಣೋ.
ಹಾ
ಪಾಪ ಇಷ್ಟೊಂದ್ ಜನ ದೊಡ್ಡೋರ್ ಕೇಳ್ತಿದ್ದಾರೆ, ಆ ಕತ್ತಿನ ಹಿಂದೆ ಕರೆದು ಬಿಡ.
ಸರಿ ಗುರುಗಳೇ, ನೀವೆಲ್ಲ ಇಷ್ಟೊಂದು ಹೇಳ್ತಿರ್ಬೇಕಾದ್ರೆ ನಾನು ನನ್ನ ಕತ್ತಿನ ಆದಷ್ಟು ಬೇಗ ಮತ್ತೆ ಹಿಂದಕ್ಕೆ ಬಾ ಅಂತ ಕರೆಯಲ್ಲ.
ಹಾ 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 ನೋಡಿ, ಇದಕ್ಕೆ ನೀನ್ ತರಲೆ.
ಪ್ರಿಯಾ, ಮದುವೆ ಸ್ವಲ್ಪ ತಡವಾದ್ರೇನು? ನಿಮ್ಮೆದೆಯಲ್ಲಿ ನಾನು, ನನ್ನೆದೆಯಲ್ಲಿ ನೀವು, ನಿಮ್ಮ ಮನಸ್ಸಿನಲ್ಲೇ ನನ್ನ ಕನಸು. ನಮ್ಮಿಬ್ಬರ ಕನಸು ನಾಳೆ ನನಸಾಗ್ಲೇಬೇಕು. ಕೋಪ ಏಕೆ? 3 ತಿಂಗಳು ತಾನೆ, ಸಹಿಸಿಕೊಳ್ಳೋಣ.
ನನಗೊಂದು ಕೊಡ್ತೀಯಾ? <laughs> ಸರಿ, ನನ್ನ ರಾಜ್ಕುಮಾರಿ ನೀನ್ ಹೇಳ್ತಿರ್ಬೇಕಾರೆ ನಾನ್ ಆಗಲ್ಲ ಅನ್ನಕ್ಕಾಗತ್ತಾ? ಓಂ ನಮಃ ಶಿವಾಯ.
ನೋಡಿದೀಯಾ ಗೌರಿ, ನನ್ನ ಭಕ್ತ ಮೊಂಡನಾದರೂ ಅವನ ಮನಸ್ಸು ಎಷ್ಟು ಮೃದು.
ಮಹಾನುಭಾವ, ನಿನ್ನ ಮೊಂಡ ಶಿಷ್ಯನ ಪುಂಡಾಟವನ್ನು ನೀನೇ ಮೆಚ್ಚಿ ಹಿಗ್ಗಬೇಕು.
ಕಿಕ್ಕಿಡಿ ಶರ್ಮಾ, ಕಿಕ್ಕಿಡಿ ಶರ್ಮಾ, ಕಿಕ್ಕಿಡಿ ಶರ್ಮಾ, ಗುರುದ್ರೋಹಿಗೆ ದೊರಕುವ ಫಲ ರೌರವ ನರಕ. ಕಿಕ್ಕಿಡಿ ಶರ್ಮಾ,
ಪಾಪಿ ಗುರು, ನೀ ನಾಶವಾಗು, ನಾಶವಾಗು.
ಮೂಢ, ಶುದ್ಧ ತಂತ್ರ ಮಂತ್ರದಿಂದ ಆರಾಧಿಸಿ ಪಡೆದವನ ಸೊತ್ತು ಕುತಂತ್ರದಿಂದ ಕದ್ದೊಯ್ಯುವನ ತೊತ್ತಾಗಲಾರದು. ಆ ದಂಡ ನನ್ನ ಕೈಯಲ್ಲಿದ್ದರೆ ಮಾತ್ರ ಮಂತ್ರದಂಡ, ಮತ್ತೋರ್ವನ ಕೈಯಲ್ಲಿ ಬರೀ ದಂಡ. ಗುರುದ್ರೋಹಿ, ನಿನ್ನ ಪಾಪ ಕೃತ್ಯವನ್ನು ಪಿಶಾಚಿಗಳು ಕ್ಷಮಿಸಲಾರವು. ತಾಯಿ ರುಂಡಮಾಲಿನಿ ನಿನಗೆ ತಕ್ಕ ಶಿಕ್ಷೆ ಕೊಟ್ಟ.
ರುಂಡಮಾಲಿನಿ ವಶೀಕರಣ ತಂತ್ರ. ಅಮ್ಮ ಅಮ್ಮ ರುಂಡಮಾಲಿನಿ, ಮಾಡಿದ ತಪ್ಪನ್ನು ಮತ್ತೆ ಮಾಡುವುದಿಲ್ಲವೆಂದು ನಿನ್ನಳಿದಾವರಿಯಲ್ಲಿ ಕೋಟಿ ಬಾರಿ ಉಚ್ಚರಿಸಿ ಶುಚಿರ್ಭೂತನಾಗಿ ಶಾಂತಿ ಹೋಮವನ್ನಾಚರಿಸಿ 108 ಬಲಿ ಕೊಟ್ಟು ಬಾ ಬಾ ಎಂದು ಕರೆದರು ಮೂಡಿ ಬರದಾದೆಯ ತಾಯಿ ಜಗಜ್ಜನನಿ. ಈ ವ್ರತನಿಷ್ಠ ಬ್ರಹ್ಮಚಾರಿಯ ಶ್ರದ್ಧಾ ಭಕ್ತಿಯನ್ನು ನಿನ್ನ ನ್ಯಾಯದ ತಕ್ಕಡಿಯಲ್ಲಿ ನೀನೇ ತೂಗಿ ನಿರ್ಧರಿಸಿಕೋ.
ಆಲೋಚಿಸು ಗಿರಿಜೆ, ದುಷ್ಟ ದುರಾಶಾಪರನಾದ ವಾಮಾಚಾರ್ಯ ದುಸ್ಸಾಹಸಕ್ಕೆ ಬೆರಗಾಗಿ ಜಗನ್ಮಾತೆನಿಸಿರುವ ನೀನೇ ಅವನಿಗೊಲಿದು ಅವನ ಇಷ್ಟಾನುವರ್ತಿನಿಯಾಗಿ ಇಡೀ ಜೀವ ಜಗತ್ತಿಗೆ ಅನಿಷ್ಟಕಾರಕ ಫಲವನ್ನುಣಿಸಲು ನಿರ್ಧರಿಸಿರುವೆಯ. ಆ ಕಟಿಕನ ಕೈ ಚಾವಟಿಯಾಗಿ ಈ ಭೂಚಂಡನ್ನು ಅವನ ಮನಬಂದಂತೆ ತಿರುಗಿಸುವ ಬುಗುರಿಯನ್ನಾಗಿ ಮಾಡುವೆಯ.
ಆಹಾ, ನಯವಾದ ನಿನ್ನ ಮಾತುಗಳಿಂದ ನನ್ನ ಹೃದಯವನ್ನು ಪರಿವರ್ತನೆ ಮಾಡಿ ನನ್ನ ಭಕ್ತನನ್ನು ವಂಚಿಸಿ ನಿನ್ನ ಭಕ್ತನನ್ನು ಉಳಿಸಿಕೊಳ್ಳಲು ಸಂಚು ಮಾಡುತ್ತಿರುವೆಯಾ?
ಹಾಗಲ್ಲ ಮಹಾದೇವಿ, ನಿನ್ನ ವರಪ್ರಸಾದದಿಂದಾಗಿ ನಾಳೆ ಆ ಮಂತ್ರವಾದಿಯೊಂದೊದಗಬಹುದಾದ ಅನರ್ಥ ಪರಂಪರೆಗಳನ್ನು ನೆನೆದು ನಿನ್ನನ್ನು ಎಚ್ಚರಿಸುತ್ತಿದ್ದೇನೆ.
ಸರಿ ಸರಿ, ವಿಚಿತ್ರವಾಗಿದೆ ನಿನ್ನ ವಾದ ವೈಖರಿ. ಕಾಡು ಕಲ್ಲಿಂದ ಹೊಡೆದು ನಿನ್ನೊಡಲಲ್ಲಿ ರಕ್ತ ಕರೆದವನಿಗೆ ಮಹಾವರಪ್ರಸಾದ. ಆ ಶಕ್ತಿಯ ಹಮ್ಮಿನಿಂದ ಗ್ರಹಗಳ ಚಲನೆಯನ್ನೇ ತಡೆದ ಆ ಮೂರ್ಖನಿಗೆ ಪ್ರಚಂಡ ಬಿರುದಾವಳಿ. ಅರೆಜೀವವಾಗಿದ್ದರೂ ಅನನ್ಯ ಭಕ್ತಿಯಿಂದ ಪೂಜಿಸುತ್ತಾ ರಕ್ಷಿಸು ರಕ್ಷಿಸು ಎಂದು ಬೇಡುತ್ತಿರುವ ನನ್ನ ಭಕ್ತನ ಪಾಲಿಗೆ ಮೃತ್ಯುಪದ ಬಹು ಚೆನ್ನಾಗಿದೆ.
ಕಾಲಾಯ ತಸ್ಮೈ ನಮಃ.
ಮಾತಾ ಭವಾನಿ, ಅಮ್ಮ ತಾಯೇ, ಪಾಹಿ ಮಾಂ ಪಾಹಿ ಮಾಂ, ಜೈ ರುಂಡಮಾಲಿನಿ.
ವತ್ಸ, ನಿನ್ನ ಭಕ್ತಿಗೆ ಮೆಚ್ಚಿದೆ. ನಿನ್ನ ಇಷ್ಟಾರ್ಥವು ನೆರವೇರಲಿ. ಈ ಕ್ಷಣದಿಂದ ಮೂಲೋಕ ಮುತ್ತೈದೆಯರ ಮಗನಾಗಿ, ಜಗದೇಕ ವೀರನಾಗಿ ಕೀರ್ತಿಶಾಲಿಯಾಗು.
ಧನ್ಯೋಸ್ಮಿ ಧನ್ಯೋಸ್ಮಿ. ಜೈ ರುಂಡಮಾಲಿನಿ. ಜಟಾಜೂಟ ಪಿಶಾಚಿ, ಜಟಾಜೂಟ ನಡಿ.